ಗಾಂಧಿಯನ್ನು ಕೊಂದದ್ದು ಗೋಡ್ಸೆ ಅಲ್ಲ, ಗಾಂಧಿಯನ್ನು ಕೊಂದದ್ದು ಒಂದು ಸಂಸ್ಥೆ, ಒಂದು ವಿಚಾರಧಾರೆ. ಆ ವಿಚಾರಧಾರೆಯೇ ಯಾವುದು ಅಂದರೆ ಧರ್ಮ ರಾಜಕಾರಣದ ರೂಪದಲ್ಲಿ ನಮ್ಮ ಎದುರುಗಡೆ ಬರುತ್ತಿರುವ ಭಾರಿ ದೊಡ್ಡ ಭೂತಗಳು.
ಸಂವಿಧಾನವನ್ನೇ ಮುರಿತೀವಿ ಅಂತ ಹೇಳ್ತಕ್ಕಂತಹ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂತಹ ಮಹಾ ಸಮ್ಮೇಳನ ಇದು. ನೂರ ನಲವತ್ತು ಕೋಟಿ ಜನಸಂಖ್ಯೆ, ಅದಕ್ಕೆ ಶಕ್ತಿಯನ್ನು ತುಂಬತಕ್ಕಂತಹ ಗ್ರಂಥ, ರಾಜಕೀಯ ಗ್ರಂಥ, ಮಾನವತಾವಾದದ ಪ್ರತಿಪಾದನೆ ಮಾಡ್ತಕ್ಕಂಥ ಗ್ರಂಥವನ್ನು ನೀವು ಬದಲಾವಣೆ ಮಾಡುದು ಅಂತ ಹೇಳಿದ್ರೆ ನಿಮ್ಮ ಹಗಲ ಕನಸು ಅಂತ ಇವಾಗ ಹೇಳ್ತಾ ಇದ್ದೀನಿ.
ಕಲ್ಲು ಮುಸಲ್ಮಾನರ ಕೈಯಲ್ಲಿ ಇದ್ದರೆ ಅವನಿಗೆ ಬೇಲ್ ಸಿಗೋದಿಲ್ಲ, ಹತ್ತು ವರ್ಷ ಆದ್ರೇನೂ ಇಲ್ಲ. ಬಾಂಬ್ ಇಟ್ಕೊಂಡಿದ್ರೇನೋ ಸಂಘಿಗಳಿಗೆ ಮೂರು ತಿಂಗಳಲ್ಲಿ ಬೇಲ್ ಸಿಗುತ್ತೆ.
ಅದರಲ್ಲಿ ಒಂದು ಭಾರತದಲ್ಲಿದೆ, ಅದು ಆರ್ ಎಸ್ ಎಸ್ನ ಮೂಲಕ ಆಗಿರುವಂಥ ಹಿಂದೂ ರಾಷ್ಟ್ರವಾದ. ಎರಡನೇದು ಇಸ್ರೇಲ್ನಲ್ಲಿರೋ ಜಿಯೋನಿಸ್ಟ್ ಚಳವಳಿ.
ನಮ್ಮ ಅಮ್ಮ, ನಮ್ಮ ಅಕ್ಕ ಇವರೆಲ್ಲರೂ ಸಹಿತ ಪುಲ್ವಾಮದಲ್ಲಿ ಸೈನಿಕರು ಸತ್ತೋಗಿದ್ದು ಮರ್ತೋಯ್ತು, ನೋಟ್ಬಂದಿ ಸಮಸ್ಯೆ ಮರ್ತೋಯ್ತು, ನಿರುದ್ಯೋಗದ ಸಮಸ್ಯೆ ಮರ್ತೋಯ್ತು. ಅಯ್ಯೋ, ದೇಶಕ್ಕಾಗಿ ಎಷ್ಟು ಚೆನ್ನಾಗಿ ತಪಸ್ ಮಾಡ್ತಾ ಕೂತಾರೆ ನಮ್ಮ ಪ್ರಧಾನಮಂತ್ರಿ ಅಂತ. ನಮ್ಮ ಅಕ್ಕ ನಮ್ಮ ಅಮ್ಮನನ್ನು ಸಹಿತ ಈ ವಿಚಾರದಲ್ಲಿ ಅಯ್ಯೋ ಮೂರ್ಖ ಶಿಖಾಮಣಿ, ಅವ ಅಲ್ಲಿ ಕೂರೋ ಅವಶ್ಯಕತೆ ಇಲ್ಲ, ಅವನು ಪಾರ್ಲಿಮೆಂಟಲ್ಲಿ ಕುತ್ಕೋಬೇಕು, ಸೆಕ್ರೆಟರಿಯೇಟಲ್ಲಿ ಕುತ್ಕೋಬೇಕು, ಕ್ಯಾಬಿನೆಟ್ ಮಿನಿಸ್ಟ್ರಿಗಳನ್ನು ಲೀಡ್ ಮಾಡಬೇಕು, ಅವ್ರಿಗೆ ಮಾರ್ಗದರ್ಶನ ಮಾಡಬೇಕು ಅಂದ್ರೆ ಹೇಳಿದ್ರೆ ನಮ್ಮ ಅಕ್ಕ ನಮ್ಮ ಅಜ್ಜಿ ಕೇಳಂಗಿಲ್ಲ. ನಮ್ಮ ಅಜ್ಜಿ ಈ ಧರ್ಮ ರಾಜಕಾರಣದ ಭಾಗವಾಗಿ ಯೋಚನೆ ಮಾಡ್ತಾ ಇತ್ತು. ನಮ್ಮ ಅಜ್ಜಿ ಹೇಳ್ತು, ನೋಡು ಹೆಂಗ್ ತಪಸ್ ಕೂತ್ಕೊಬಿಟ್ಟಿದ್ದಾನೆ, ಯಾವ ಮಹಾಮಹಿಮರು ಕೂತಿದ್ರು ಹೇಳು, ನೆಹರು ಕೂತಿದ್ನ, ಲಾಲ್ ಬಹದ್ದೂರ್ ಶಾಸ್ತ್ರಿ ಕೂತಿದ್ರ, ಮನಮೋಹನ್ ಸಿಂಗ್ ಕೂತಿದ್ರ, ದೇವೇಗೌಡರು ಕೂತಿದ್ರ, ದೇವಿಲಾಲ್ ಕೂತಿದ್ರ, ಇವ್ರು ಯಾರೂ ಕೂತಿರ್ಲಿಲ್ಲ. ಇವ್ರು ನೋಡು ಗುಹೇಲೋಗಿ ಕೂತಿದ್ದಾರೆ, ಎಷ್ಟು ಕಷ್ಟಪಡ್ತಾ ಇದ್ದಾರೆ. ಯಾಕೆ ಅಂದರೆ ನನ್ನ ಅಕ್ಕಂದ್ರಿಗೆ, ನನ್ನ ಅಜ್ಜಿಗೆ, ನಮ್ಮ ಕುಟುಂಬಸ್ಥರಿಗೆ ಅವರಿಗೆಲ್ಲ ಅನಿಸಿದ್ದು ಬದುಕಿನ ರಾಜಕಾರಣ, ಅವರ ಮಕ್ಕಳ ಉದ್ಯೋಗದ ರಾಜಕಾರಣ, ವಿದ್ಯಾಭ್ಯಾಸದ ರಾಜಕಾರಣ, ಆರೋಗ್ಯದ ರಾಜಕಾರಣ ಗೌಣವಾಯಿತು. ಧರ್ಮದ ಹೆಸರೇಳಿ ಬಂದಂತಹ ತೋರುಂಬ ಭಕ್ತಿಯ ವ್ಯಕ್ತಿಗಳ ರಾಜಕಾರಣ ಮುಖ್ಯ ಅಂತ ಕೊಡ್ತಾ ಇರ್ತಕ್ಕಂಥ ಹೊತ್ತಿನಲ್ಲಿ ನಾವು ಮತ್ತೆ ಮುನ್ನೆಲೆಗೆ ಮುನ್ನೆಲೆಗೆ ಅಂಬೇಡ್ಕರ್ ಮತ್ತು ಗಾಂಧಿಯನ್ನು ತರಬೇಕು. ನಾನು ಅದನ್ನು ಮೋಸ್ಟ್ಲಿ ದೇವನೂರು ಮಹಾದೇವರ ಶಬ್ದದಿಂದ ನಾನು ತಗೊಳ್ತೇನೆ. ಅದೇನು ಅಂತಂದರೆ, ಅನ್ಟಚಬಿಲಿಟಿ ಅಥವಾ ಯಾವುದೇ ರೀತಿ ಅಸಮಾನತೆಯನ್ನು ಗಾಂಧಿ ಘೋರವಾದ ಪಾಪ ಅಂತಂದರು. ಅಂಬೇಡ್ಕರ್ ಅದು ಪಾಪ ಮಾತ್ರ ಅಲ್ಲ, ವೈಲೇಷನ್ ಆಫ್ ಕಾನ್ಸ್ಟಿಟ್ಯೂಷನ್ ಮತ್ತು ಅಪರಾಧ ಅಂತಂದರು. ಎರಡೂ ಸಹಿತ ನಮ್ಮ ಹೃದಯದ ಧ್ವನಿ ಆಗಲೇಬೇಕು. ಯಾಕೆ ಅಂದರೆ ಯಾವುದೇ ರೀತಿಯ ಧರ್ಮ ರಾಜಕಾರಣದ ಭಾಗವಾಗಿರೋರಿಗೆ ಟಾರ್ಗೆಟ್ ಯಾರು ಅಂದರೆ ಧಾರ್ಮಿಕ ಸುಧಾರಣವಾದಿಗಳು.
ನಾನು ಅದನ್ನು ಗಾಂಧಿಯ ಬದುಕಿಗೆ ಸಮೀಕರಿಸಿ ಹೇಳೋದಂತಾದರೆ, ಗಾಂಧಿಯಷ್ಟು ಸನಾತನಿ ಇನ್ನೊಬ್ಬ ಇಲ್ಲ, ಗಾಂಧಿಯಷ್ಟು ರಾಮ ಭಜನೆ ಮಾಡಿದವರು ಬಿ ಜೆ ಪಿಯ ಭೂತಾಧ್ಯಕ್ಷನೂ ಇಲ್ಲ, ಗಾಂಧಿಯಷ್ಟು ಕೃಷ್ಣ ಭಜನೆಯನ್ನು ಮಾಡಿದವನು ಆರ್ ಎಸ್ ಎಸ್ಸಿನ ಕಾರ್ಯವಾಹ ಪ್ರಚಾರಕ್ಕೂ ಇರಕ್ಕೆ ಸಾಧ್ಯ ಇಲ್ಲ. ಆದರೆ ಗಾಂಧಿಯನ್ನು ಒಪ್ಪದ ಆರ್ ಎಸ್ ಎಸ್ ವಾದಿ ಗೋಡ್ಸೆಗೆ ಗಾಂಧಿಗೆ ಗುಂಡಿಕ್ಕಬೇಕು ಅಂತ ಅನ್ನಿಸ್ತು. ಯಾಕೆ ಅಂದರೆ ಗಾಂಧಿ ಧರ್ಮದ ಸುಧಾರಣವಾದಿಯಾಗಿದ್ದರು ಅನ್ನೋದನ್ನು ಯೋಚನೆ ಮಾಡ್ಕೊಳ್ತಾ ಗೋಡ್ಸೆ ಗೋಡ್ಸೆ ಪದೇ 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 ಸಹಿತ ನಾವೆಲ್ಲ ಕಡೆ ಮಾತಾಡ್ತಿದ್ದೇವೆ, ಗಾಂಧಿಯನ್ನು ಕೊಂದದ್ದು ಗೋಡ್ಸೆ ಅಂತೇಳಿ. ನಾನಾದರೂ ಸ್ಪಷ್ಟವಾಗಿ ಹೇಳ್ತೇನೆ, ಗಾಂಧಿಯನ್ನು ಕೊಂದದ್ದು ಗೋಡ್ಸೆ ಅಲ್ಲ, ಗಾಂಧಿಯನ್ನು ಕೊಂದದ್ದು ಒಂದು ಸಂಸ್ಥೆ, ಒಂದು ವಿಚಾರಧಾರೆ. ಆ ವಿಚಾರಧಾರೆಯೇ ಯಾವುದು ಅಂದರೆ ಧರ್ಮ ರಾಜಕಾರಣದ ರೂಪದಲ್ಲಿ ನಮ್ಮ ಎದುರುಗಡೆ ಬರುತ್ತಿರುವ ಭಾರಿ ದೊಡ್ಡ ಭೂತಗಳು ಅನ್ನುವಂಥದ್ದನ್ನು ನಿಮ್ಮ ಎದುರುಗಡೆ ಹೇಳ್ತಾ ಲಂಕೇಶರನ್ನು ನೆನಪು ಮಾಡ್ಕೊಳ್ಳದಿದ್ರೆ ಸಾಧ್ಯನೇ ಇಲ್ಲ. ಲಂಕೇಶ್ ಹೇಳ್ತಾರೆ, ಅವ್ವ ಪದ್ಯ ಅವ್ವ ಒಂದರಲ್ಲಿ ಹೇಳ್ತಾರೆ, ಭೂತದ ಬಾಯಿಗೆ ಭಗವದ್ಗೀತೆ ಬೇಡ, ನನ್ನವ್ವ ಬದುಕಿದ್ದು ಕಾಳಿಗೆ ಕಡ್ಡಿಗೆ ಹಚಡಕ್ಕೆ ಸರೀಕರ ಎದುರು ತಲೆ ಎತ್ತಿ ನಿಲ್ಲಲಿಕ್ಕೆ, ಸರೀಕರ ಎದುರು ತಲೆ ಎತ್ತಿ ನಿಲ್ಲಲಿಕ್ಕೆ ಸಂವಿಧಾನ ಬೇಕು. ಸರೀಕರ ಎದುರು ನಮ್ಮನ್ನು ಯಾರು ಗೋಣು ಬಗ್ಗಿಸ್ಬೇಕು ಅಂತ ಯೋಚನೆ ಮಾಡ್ತಾರೆ ಅವ್ರ ಎದುರುಗಡೆ ತಲೆಬಾಗಿ ಶಿರಬಾಗಿ ನಡಿಬೇಕು ಅಂತಾದರೆ ಧರ್ಮ ರಾಜಕಾರಣದ ಬಾಲವನ್ನು ಹಿಡ್ಕೊಂಡು ಹೋಗಬೇಕಾದ ಪರಿಸ್ಥಿತಿ ಬರ್ತದೆ. ನಾವು ತಲೆ ಎತ್ತಿ ನಿಲ್ಲಬೇಕಾದ್ರೆ ನಮಗೆ ಭಗವದ್ಗೀತೆ ಬೇಡ, ರಾಮಾಯಣ ಬೇಡ, ಕುರಾನ್ ಬೇಡ, ಬೈಬಲ್ ಬೇಡ, ನಾವೆಲ್ಲ ತಲೆ ಎತ್ತಿ ನಿಲ್ಲಬೇಕಾದ್ರೆ ನಮಗೆ ಬೇಕಾಗಿದ್ದು ನಮ್ಮ ಸಂವಿಧಾನ ಅನ್ನುವಂಥ ಸಂಗತಿಯನ್ನು ಹೇಳ್ತಾ ಲಂಕೇಶ್ರ ಸಂಕ್ರಾಂತಿ ನಾಟಕದಲ್ಲಿ ಒಂದು ಸಂದರ್ಭ ಬರುತ್ತೆ. ಲಂಕೇಶ್ವರ ಸಂಕ್ರಾಂತಿ ನಾಟಕದಲ್ಲಿ ಬಿಜ್ಜಳನ ಹತ್ರ ಊರವರೆಲ್ಲ ಬರ್ತಾರೆ, ಕಲ್ಯಾಣದ ಕ್ರಾಂತಿ ಆಗ್ತಿರುತ್ತೆ. ಬಿಜ್ಜಳ ಬಿಜ್ಜಳ ನಿಲ್ಲು. ಬಿಜ್ಜಳ ಕೇಳ್ತಾನೆ, ಏನು ಅಂತ. ಕಲ್ಯಾಣ ಕೆಟ್ಟೋಯ್ತು. ಯಾಕೆ ಕೆಟ್ಟೋಯ್ತು? ಬಸವಣ್ಣನಿಂದ ಧರ್ಮಕ್ಕೆ ಅಪಚಾರ ಆಗ್ತಾ ಇದೆ. ಆಗ ಲಂಕೇಶರು ಬಿಜ್ಜಳನ ಬಾಯಲ್ಲಿ ಒಂದು ಮಾತನ್ನು ಹೇಳಿಸ್ತಾರೆ. ಅದೇನು ಅಂದರೆ, ಧರ್ಮಕ್ಕೆ ಅಪಚಾರ ಇದ್ದದ್ದೇ, ಮನುಷ್ಯರಿಗೆ ಏನಾಗಿದೆ ಹೇಳು ಅಂತ.
ಎಪ್ಪತ್ತೈದು ಸ್ವತಂತ್ರ ಭಾರತ ದೇಶದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಆಚರಿಸಿಕೊಂಡಿರ್ತಕ್ಕಂಥ ಬಾ ಮಹೋನ್ನತ ಭಾರತ ದೇಶದಲ್ಲಿ ಜನ ಜನವಿರೋಧಿ ನೀತಿಯನ್ನ ಸಂವಿಧಾನಬದ್ಧವಾಗಿ ಆಳ್ವಿಕೆಯನ್ನು ನೀಡದಿದ್ದರೆ ಸಂವಿಧಾನವನ್ನೇ ಮುರಿತೀವಿ ಅಂತ ಹೇಳ್ತಕ್ಕಂತಹ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಕ್ಕಂತಹ ಮಹಾ ಸಮ್ಮೇಳನ ಇದು.
ಅದ್ಭುತ ಹತ್ನ ಹತ್ತನೇ ಮೇ ಸಾಹಿತ್ಯ ಮೇಳ. ಬಹಳಷ್ಟು ವಿಚಾರ ಸಂಕಿರಣಗಳು ನಡೆಯಲಿವೆ, ಬಹಳ ಮಹೋನ್ನತ ವಿಷಯಗಳ ಬಗ್ಗೆ ಅರ್ಥಗರ್ಭಿತವಾಗಿರ್ತಕ್ಕಂತಹ ಮಾತುಗಳು ಮಾತನಾಡುವರಿದ್ದಾರೆ. ನಿಮಗೆ ಸ್ವಲ್ಪ ಕಷ್ಟ ಆಗಬಹುದು ಕೂತ್ಕೊಳ್ಳೋಕ್ಕೆ, ಕೇಳಿಸ್ಕೊಳ್ಳೋಕ್ಕೆ. ನೀವು ಕಷ್ಟ ಅಂತ ಭಾವಿಸಬಾರದು. ಯಾಕಂತ ಹೇಳಿದ್ರೆ ಸ್ವತಂತ್ರವನ್ನು ತಂದುಕೊಟ್ಟಿರ್ತಕ್ಕಂಥ ನಮ್ಮ ಎಲ್ಲ ಹಿರಿಯರು, ಸಾಹಿತಿಗಳು, ರೈತರು, ಮಹಿಳೆಯರು ನೆನಪಿಸಿಕೋಬೇಕಾಗಿದೆ. ದೇಶದ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ತ್ಯಾಗ ಮಾಡಿರ್ತಕ್ಕಂಥ, ಬಲಿದಾನ ಮಾಡಿರ್ತಕ್ಕಂಥ ಜನರನ್ನು ಸ್ಮರಿಸಿಕೊಂಡು ಎರಡನೇ ಸ್ವಾತಂತ್ರ್ಯ ಹೋರಾಟಕ್ಕೆ ಸಿದ್ಧ ಆಗೋದಕ್ಕೆ ನೀವು ತಯಾರಾಗಿರಬೇಕಾಗಿದೆ. ಆ ಕಾಲಘಟ್ಟ ಒದಗಿ ಬಂದಿದೆ. ಈ ಸಮ್ಮೇಳನದಲ್ಲೇ ಮುಖಾಂತರ ಆಳುವ ಸರ್ಕಾರಕ್ಕೆ, ಭಾರತ ಸರ್ಕಾರಕ್ಕೆ ಎಲ್ಲ ಬೇಜವಾಬ್ದಾರಿ ಬೇಜವಾಬ್ದಾರಿಯುತವಾಗಿ ನಡೆದುಕೊಳ್ತಿರ್ತಕ್ಕಂಥ, ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಎಚ್ಚರಿಕೆಯನ್ನು ನಾವು ನೀಡ್ತಾ ಇದ್ದೀವಿ. ನೀವು ಸಂವಿಧಾನವನ್ನು ಮುರಿದರೆ, ಜನವಿರೋಧಿಯನ್ನ ಮಾಡಿದರೆ, ಸಂವಿಧಾನ ಮುರಿದು ಪ್ರಜಾತಂತ್ರವನ್ನ ಬೇರೆ ರೂಪದಲ್ಲಿ ಇರುವ ರಾಜಕೀಯ ಪಕ್ಷಕ್ಕೆ ಸರ್ಕಾರವನ್ನು ನೀಡ್ತೀವಿ ಅಂತ ಹೇಳ್ತಕ್ಕಂಥ ಜನರಿಗೆ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ನಾವು ಹೇಳಿ ಬಯಸ್ತಿದ್ದೇವೆ. ಈ ದೇಶದ ಸಮಸ್ತ ನೂರ ನಲವತ್ತು ಕೋಟಿಗೆ ಉತ್ತರ ಕೊಡ್ತಕ್ಕಂಥ ಜನರು ನೀವು, ಜನಸೇವಕರು ನೀವು ಅಂತ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಜನರನ್ನ ಕೆರಳಿಸಬೇಡಿ, ಕೆರಳಿಸಿದರೆ ಸಿಂಹಗಳಾಗ್ತವೆ. ಗೋಮುಖ ವ್ಯಾಘ್ರವನ್ನ ಧರಿಸಿಕೊಂಡು ಜನಪರ, ಮಹಿಳೆ ಪರ, ದೀನದಲಿತರ ಪರ ಅಂತ ಹೇಳಿ ಟೋಪಿ ಹಾಕ್ತಕ್ಕಂಥ ಮಾತುಗಳನ್ನ ಹತ್ತು ವರ್ಷದಿಂದ ಹೇಳ್ಕೊಂಡು ಬರ್ತಿದ್ದೀರಿ. ಅದನ್ನು ಇವಾಗ ನಿಲ್ಲಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಿದ್ದೇನೆ. ಯಾರು ಕೊಟ್ಟಿರೋದು ಸಂವಿಧಾನ? ಇನ್ನೂರು ತೊಂಬತ್ತೊಂಬತ್ತು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ, ವಿಧಾನಸಭಾ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಇನ್ನೂರ ತೊಂಬತ್ತೊಂಬತ್ತು ಜನ ಯಾರು? ಸಾಮಾನ್ಯ ಜನರ, ರೈತರ, ಮಹಿಳೆಯರ, ಯುವಜನರ ಪ್ರತಿನಿಧಿಗಳು ಅವರಲ್ಲ. ಆದರೂ ಕೂಡ ಅಂದಿನ ಕಾಲಘಟ್ಟದಲ್ಲಿ the architect of the constitution, the great international jurist, ಸಂವಿಧಾನದ ಶಿಲ್ಪಿ ಅಂಬೇಡ್ಕರ್ ಅವರು ರಚನೆ ಮಾಡಿರ್ತಕ್ಕಂತಹ ಸಂವಿಧಾನ ಈ ಸಂವಿಧಾನಕ್ಕೆ ಶಕ್ತಿ ಬಲಯುತವಾಗಿದೆ. ನೂರ ನಲವತ್ತು ಕೋಟಿ ಜನಸಂಖ್ಯೆ, ಅದಕ್ಕೆ ಶಕ್ತಿಯನ್ನು ತುಂಬತಕ್ಕಂತಹ ಗ್ರಂಥ, ರಾಜಕೀಯ ಗ್ರಂಥ, ಮಾನವತಾವಾದದ ಪ್ರತಿಪಾದನೆ ಮಾಡ್ತಕ್ಕಂಥ ಗ್ರಂಥವನ್ನು ನೀವು ಬದಲಾವಣೆ ಮಾಡುದು ಅಂತ ಹೇಳಿದ್ರೆ ನಿಮ್ಮ ಹಗಲ ಕನಸು ಅಂತ ಇವಾಗ ಹೇಳ್ತಾ ಇದ್ದೀನಿ.
ಸಂವಿಧಾನದ ಅಡಿಯಲ್ಲಿ ಕೊಟ್ಟಿರುವಂಥ ಧಾರ್ಮಿಕ ಸ್ವಾತಂತ್ರ್ಯಗಳನ್ನ ಅದನ್ನು ಹತ್ತಿಕ್ಕಲಿಕ್ಕೆ ಪ್ರಯತ್ನ ಮಾಡ್ತಿರುವಂಥದ್ದು. ಇದೇ ರೀತಿಯಾಗಿರುವಂತಹ ನಮ್ಮಲ್ಲಿ ಯಾವ ಯಾವ ರೀತಿಯ ಸಾಮಾಜಿಕ ಚಳುವಳಿಗಳು ನ್ಯಾಯಕ್ಕಾಗಿ ಇರುವಂಥ ಸಂವಿಧಾನದಲ್ಲಿ ರಿಸರ್ವೇಷನ್ ಆಗಿರಲಿ, ಎಲ್ಲದನ್ನು ಕೂಡ ನಾವು ಅದನ್ನು ನಾಶ ಮಾಡಲಿಕ್ಕೆ ಹೊರಟಂಥ ಒಂದು ಪ್ರಕ್ರಿಯೆ ಇದೆ. ಇವತ್ತು ನಮ್ಮಲ್ಲಿ ಈ ರೀತಿಯಾದಂತಹ ಭಾವನೆಗಳನ್ನು, ಮತದ್ವೇಷವನ್ನು, ಜಾತಿ ದ್ವೇಷವನ್ನು ನಮ್ಮಲ್ಲಿ ಬಿತ್ತರಿಸ್ತಾ ನಮ್ಮನ್ನೆಲ್ಲರನ್ನೂ ಆಳುಗಳನ್ನಾಗಿ ಮಾಡುವಂತಹ ಒಂದು ಪ್ರಕ್ರಿಯೆ ಈ ದೇ ಈ ಆರ್ ಎಸ್ ಎಸ್ ಮತ್ತು ಈಗಿರುವಂತಹ ಸರ್ಕಾರದ ಪ್ರಕ್ರಿಯೆಗಳಾಗಿದೆ. ಇದೆಲ್ಲದರ ವಿರುದ್ಧ ಹೋರಾಡಬೇಕಾದಂಥ ಅವಶ್ಯಕತೆ ಇದೆ. ಇವತ್ತು ಈ ಚಳುವಳಿ ಎಲ್ಲ ರೂಪವನ್ನು ತೆಗೆದುಕೊಂಡು ಇವತ್ತು ಇಲ್ಲಿ ಎಲ್ಲರೂ ಬಂದು ಸೇರಿರುವಂಥದ್ದು, ಈ ರೈತರು, ಕವಿಗಳು ಎಲ್ಲರೂ ಬಂದು ಇದ್ರ ಬಗ್ಗೆ ಚರ್ಚೆ ಮಾಡ್ತಿರುವಂಥ ಸಾಹಿತ್ಯದ ಬಗ್ಗೆ ಆಗಲಿ, ಸಾಹಿತ್ಯ ಅನ್ನುವಂಥದ್ದು ಜನರ ಪರವಾಗಿರುವಂಥದ್ದಾಗಿರಬೇಕಾದ ಅವಶ್ಯಕತೆಯನ್ನು ಇವತ್ತು.
ಒಂದು ಟೈಮ್ನಲ್ಲಿ ಧರ್ಮ was able to control all limbs of life, including the governance. ಯಾವ ರಾಜನು ತನ್ನ ಅಧಿಕಾರ ಚಲಾಯಿಸಿದ್ರೆ ಸೋರ್ಸ್ ಆಫ್ ಪವರ್ ಅವನು ಕೇಳಿದ್ರೆ ಎಲ್ಲಿಂದ ಬಂತಪ್ಪ ನಿನಗೆ ಈ ಅಧಿಕಾರ, ನನಗೆ ಧರ್ಮ ಅಂತ ಹೇಳ್ತಿದ್ದ, ದೇವರು ಅಂತ ಹೇಳ್ತಿದ್ರು. ಆ ಒಂದು ಪರಿಸ್ಥಿತಿಯಲ್ಲಿ ಸುಮಾರು ಮೂರು ಸಾವಿರ ವರ್ಷಗಳ ಕಾಲ ಈ ಜಗತ್ತು ದಾಟಿ ಬಂತು. The world has witnessed a long rule of religion in the name of God over the poor people. ಈ ಮಾದರಿ ಸಂಸ್ಥಾ ಸಂವಿಧಾನ, the modern constitution, ಇದು ಬಹಳ ವರ್ಷ ಆಗಿಲ್ಲ, ಕೇವಲ ಎರಡು ನೂರ ನಲವತ್ತೈದು ವರ್ಷ ಇದಕ್ಕೆ. The first written constitution was adopted by people of United States of America in seventeen eighty-nine. ಹದಿನೆಂಟು ಶತಮಾನದಲ್ಲಿ famous political scientist Rousseau, Hegel ಇವರೆಲ್ಲ ಏನು ಹೇಳಿದರು? The source of power for the government is not the religion or the God. The source of power is people. ತಾವೆಲ್ಲ ಸೋರ್ಸ್. ಇದೇನು ಗೌರ್ಮೆಂಟ್ ಇದೆ ಅಲ್ಲ, this is out of a social contract. ನೀವೊಂದು ಕಾಂಟ್ರಾಕ್ಟ್ ಮಾಡಿ ಇದೊಂದು ಸರ್ಕಾರ ಮಾಡಿರ್ತೀರಿ, ಅದಕ್ಕೆ ಈ ರಾಜರ ಕೈಯಲ್ಲಿ ಅಥವಾ ಯಾರ ರೂಲರ್ಸ್ ಕೈಯಲ್ಲಿ ಅಧಿಕಾರ ಇದೆಯಲ್ಲ, ಈ ಅಧಿಕಾರ ಆ್ಯಕ್ಚುಲಿ ಪೀಪಲ್ ಅಧಿಕಾರ, ನೀವು ಅವರಿಗೆ ಡೆಲಿಗೇಟ್ ಮಾಡಿರ್ತೀರಿ. ಈ ಟೈಪ್ ಒಂದು ಸೋಷಲ್ ಕಾಂಟ್ರಾಕ್ಟ್ ಥಿಯರಿ ಬಂತು, ಅದು ಬಂದಮೇಲೆ ಕಾನ್ಸ್ಟಿಟ್ಯೂಷನ್ ಬಂತು. ಹೀಗಾಗಿ ರಿಲಿಜನ್ ಅನ್ನೋದು ಒಂದೇನು ಆಳವಾದ ಬೇರು ಉಳಿತು. This got shaken.
ನೋಡಿ, ಈಗ ಕೋರ್ಟ್ಗಳಲ್ಲಿ ತೀರ್ಪು ಹೆಂಗೆ ಬರುತ್ತಂದ್ರೆ, ಒಂದು ಕೈಯಲ್ಲಿ ಬಾಮು, ಬಾಂಬ್ ಅಂದರೆ explosive substance, explosives, ammonium nitrate, printed circuit board, remote control, ಎಲ್ಲ ಡೆಟನೇಟರ್ಸ್, ಇದು ಒಂದು ಕೈಯಲ್ಲಿ ಇರುತ್ತೆ. ಇನ್ನೊಂದು ಕೈಯಲ್ಲಿ ಕಲ್ಲಿರುತ್ತೆ. ಕಲ್ಲು ಮುಸಲ್ಮಾನರ ಕೈಯಲ್ಲಿ ಇದ್ದರೆ ಅವನಿಗೆ ಬೇಲ್ ಸಿಗೋದಿಲ್ಲ, ಹತ್ತು ವರ್ಷ ಆದ್ರೇನೂ ಇಲ್ಲ. ಬಾಂಬ್ ಇಟ್ಕೊಂಡಿದ್ರೇನೋ ಸಂಘಿಗಳಿಗೆ ಮೂರು ತಿಂಗಳಲ್ಲಿ ಬೇಲ್ ಸಿಗುತ್ತೆ. ಈಗ ಬೆಂಗಳೂರು ಕೆ ಜಿಯಲ್ಲಿ ಡಿ ಜಿಯಲ್ಲಿ ಕಲ್ಲಿಟ್ಕೊಂಡಿದ್ರು, ಕಲ್ಲು ಕೈಯಲ್ಲಿ. ನಾಲ್ಕು ವರ್ಷ ಆಗಿದೆ, ಸುಪ್ರೀಂ ಕೋರ್ಟ್ ಬೇಲ್ ಕೊಟ್ಟಿಲ್ಲ. ನಾನೇ ಕೋರ್ಟಲ್ಲಿ ವಾದ ಮಾಡ್ತಿದ್ದಾಗ ಹೇಳಿದೆ, ಸ್ವಾಮಿ ಕಲ್ಲು ಇಟ್ಕೊಂಡಿದ್ರು ಕೈಯಲ್ಲಿ, ಕಲ್ಲು ಪಾಕಿಸ್ತಾನದಿಂದ ಬಂದಿಲ್ಲ, ಬಾಂಗ್ಲಾದೇಶದಿಂದ ಬಂದಿಲ್ಲ, ಲೋಕಲ್ ಕಲ್ಲು, ಕಲ್ಲು ಎಸ್ತಿದ್ದಾರೆ, ಬೇಲ್ ಬಿಡಿ ಅಂದರೆ ಬಿಡೋದಿಲ್ಲ ಅಂತಾರೆ. ನೋಡಿ, ಇದೇ ರೀತಿ ಕಾನೂನುಗಳನ್ನ ಬದಲಾವಣೆ ಮಾಡಿದ್ದಾರೆ. ಟೈಮ್ ಆಯ್ತಾ? ಕಾನೂನುಗಳನ್ನ ಬದಲಾವಣೆ ಮಾಡಿದ್ದಾರೆ. ಈಗ ಇಂಡಸ್ಟ್ರಿಯಲ್ ರಿಲೇಷನ್ ಬಿಲ್ ಅಂತ ಒಂದು ಕಾನೂನು ತಂದಿದ್ದಾರೆ. ಆ ಕಾನೂನು ಜಾರಿಗೆ ಬರುತ್ತೆ. ಬಂದರೆ ಹದಿನೆಂಟು ತಿಂಗಳು, ಹನ್ನೊಂದು ತಿಂಗಳು ಮಾತ್ರ ಕೆಲಸ, ಯೂನಿಯನ್ ಇಲ್ಲ, ಗ್ರಾಚ್ಯುಟಿ ಇಲ್ಲ, ಲೀವ್ ಇಲ್ಲ, ಸಂಬಳದ ಭದ್ರತೆ, ಸಾಮಾಜಿಕ ಭದ್ರತೆ, ಕೆಲಸದ ಭದ್ರತೆ ಎಲ್ಲ ಕಿತ್ತಾಕಿದ್ದಾರೆ. ಸುಪ್ರೀಂ ಕೋರ್ಟ್ ತಲೆ ಹಾಕ್ತಾ ಇಲ್ಲ. ಡಿಮಾನಿಟೈಸೇಷನಲ್ಲಿ ಸುಪ್ರೀಂ ಕೋರ್ಟ್ ತಲೆ ಹಾಕ್ತಾ ಇಲ್ಲ. ಜಿ ಎಸ್ ಟಿನಲ್ಲಿ ಸುಪ್ರೀಂ ಕೋರ್ಟ್ ತಲೆ ಹಾಕ್ತಾ ಇಲ್ಲ. ಸಿ ಎ ಎನಲ್ಲಿ ಸುಪ್ರೀಂ ಕೋರ್ಟ್ ತಲೆ ಹಾಕ್ತಾ ಇಲ್ಲ. ಅಂದರೆ ಇಡೀ ದೇಶದ ಕಾನೂನು ವ್ಯವಸ್ಥೆ, ನ್ಯಾಯಾಂಗ ಈಗ ಸಂಘಿಗಳ ಕೈಗೆ ಹೋಗಿದೆ. ಇದಕ್ಕೆ ತೀರ್ವು, I don't want the ruling dispensation is sitting there as a law minister to appoint these type of elements as judges of the High Court and Supreme Court. ಭಾರಿ ಗಂಭೀರವಾಗಿದೆ ಕಾನೂನು, ಕಾನೂನಿನ ವ್ಯವಸ್ಥೆ, ನ್ಯಾಯಾಂಗ, ನ್ಯಾಯಾಂಗದ ವ್ಯವಸ್ಥೆ ನಮ್ಮ ಕೈ ಬಿಟ್ಟು ಹೋಗಿ ಸಂಘಿಗಳ ಕೈಯಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಇದು this is a great danger. ಈ ಡೇಂಜರ್ಗೆ ವಿರೋಧವಾಗಿ ನಾವು ಮಾತಾಡಬೇಕು, ಹೋರಾಟ ಮಾಡಬೇಕು ಅಂತ ಹೇಳಿ.
ನಮ್ಮ ಸಂವಿಧಾನ ಅನ್ನೋದು ಬರೀ ಕಾನೂನಿನ ಪುಸ್ತಕ ಅಲ್ಲ, ಅದು ನಮ್ಮ ಕಾಲದ ಸ್ಫೂರ್ತಿ, ನಮ್ಮ ಕಾಲದ ಚೇತನ ಅಂತ. ಏನು ನಮ್ಮ ಕಾಲದ ಚೇತನ? ಈ ಐದು ಚಳುವಳಿಗಳು ನಮ್ಮ ಕಾಲದ ಚೇತನ. ಈ ಚಳುವಳಿಗಳಿಲ್ಲದೆ ಇದ್ದರೆ ಭಾರತದ ಸಂವಿಧಾನ ಇರ್ತಿರ್ಲಿಲ್ಲ, ಭಾರತ ಪ್ರಜಾಪ್ರಭುತ್ವ ಆಗ್ತಿರ್ಲಿಲ್ಲ. ನಾನು ನೂರು ವರ್ಷ ಅಂತ ಮಾತ್ರ ನಾನು ಹೇಳ್ತಾ ಇದ್ದೇನೆ, ಯಾತಕ್ಕೆ ಅಂತ ಮತ್ತೆ ಹೇಳ್ತೇನೆ. ಇದರ ಜೊತೆಗೆ ಇದು ಒಂದು ಆಯ್ಕೆಯಾಗಿತ್ತು ನಮಗೆ, ಅದು ಇವತ್ತು ಪ್ರಶ್ನಾರ್ಹ ಆಗ್ತಾ ಇದೆ. ಇದಕ್ಕೆ ಸವಾಲು ಎಸೆಯುತ್ತಿರೋದು ಹಿಂದೂ ರಾಷ್ಟ್ರೀಯವಾದ. ಹಿಂದೂ ರಾಷ್ಟ್ರವಾದಕ್ಕೂ ಅಷ್ಟೇ ದೀರ್ಘವಾದ ಒಂದು ಇತಿಹಾಸ ಇದೆ. ನಾನು ಅದನ್ನು ಹತ್ತೊಂಬತ್ತು ನೂರ ಒಂದರಿಂದ ಇವತ್ತಿನವರೆಗೂ ಹಿಂದೂ ರಾಷ್ಟ್ರವಾದ ನಡೀತಾ ಇದೆ. ಅದಕ್ಕೂ ನೂರು ವರ್ಷಕ್ಕೂ ಮಿಕ್ಕಿದ ಹೆಚ್ಚಿನ ಇತಿಹಾಸ ಇದೆ. ಅದು ನಮ್ಮ ಸಂವಿಧಾನಾತ್ಮಕ ಪ್ರಜಾಪ್ರಭುತ್ವದ ರಾಷ್ಟ್ರದ ಪರಿಕಲ್ಪನೆಗೆ ಒಂದು ಸವಾಲನ್ನು ಎಸೆತಾ ಇದೆ. ಹಾಗಾಗಿ ಮತ್ತು ಜಗತ್ತಿನಲ್ಲಿ ಎರಡು ದೊಡ್ಡ ಫ್ಯಾಸಿಸ್ಟ್ ಚಳವಳಿಗಳು ಏನಾದರೂ ಇದ್ದರೆ ಅದರಲ್ಲಿ ಒಂದು ಭಾರತದಲ್ಲಿದೆ. ಅದು ನೂರು ವರ್ಷಕ್ಕೂ ಹೆಚ್ಚು ಬಾಳಿದ ಫ್ಯಾಸಿಸ್ಟ್ ಸಂಘಟನೆಗಳು ಮತ್ತು ಚಳುವಳಿ ಏನಾದರೂ ಇದ್ದರೆ ಅದರಲ್ಲಿ ಒಂದು ಭಾರತದಲ್ಲಿದೆ, ಅದು ಆರ್ ಎಸ್ ಎಸ್ನ ಮೂಲಕ ಆಗಿರುವಂಥ ಹಿಂದೂ ರಾಷ್ಟ್ರವಾದ. ಎರಡನೇದು ಇಸ್ರೇಲ್ನಲ್ಲಿರೋ ಜಿಯೋನಿಸ್ಟ್ ಚಳುವಳಿ.